ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಅರಸುಗಳು ಇಪ್ಪತ್ತನೇ ಅಧ್ಯಾಯ ಹತ್ತು ಹನ್ನೊಂದು ವಾಕ್ಯಗಳು. Second Kings chapter twenty verse ten and eleven. ಹಿಜ್ಕೀಯನು ನೆರಳು ಮುಂದೆ ಹೋಗುವುದು ಸುಲಭ, ಆದುದರಿಂದ ಹತ್ತು ಮೆಟ್ಲು ಹಿಂದೆ ಬರುವಂತೆ ಮಾಡು ಎಂದು ಹೇಳಿದನು. ಆಗ ಪ್ರವಾದಿಯಾದ ಯೆಶಾಯನು ಯೆಹೋವನಿಗೆ ಮೊರೆಯಿಡಲು ಆತನು ಆಹಾಜನ ಸೋಪಾನ ಪಂಕ್ತಿಯಲ್ಲಿ ಹತ್ತು ಮೆಟ್ಲು ಮುಂದೆ ಹೋಗಿದ್ದ ನೆರಳನ್ನು ಹಿಂದೆ ಬರಮಾಡಿದನು. ಹಾಲೆಲೂಯ. ನೋಡಿರಿ, ಪ್ರಾರ್ಥನೆ, ಮೊರೆ, ಯೆಶಾಯನು ಮೊರೆ ಇಡಲು ಆತನು ದೇವರು ಒಂದು ವಿಚಿತ್ರವಾದ ಅದ್ಭುತವನ್ನು ಮಾಡುತ್ತಾ ಇದ್ದಾರೆ. ಅಂದರೆ ಈ ಕ್ಲಾಕ್, ಆ ಕಾಲದಲ್ಲಿ ಈ ಸೂರ್ಯನ ಗಡಿಯಾರ ಅಥವಾ ಸನ್ಡೈಲ್, ಸೊ ಅದರ ಪ್ರಕಾರವಾಗಿ ನೋಡಿ, ಇಲ್ಲಿ ದೇವರು ಹಿಜ್ಕೀಯನಿಗೆ ಹದಿನೈದು ವರ್ಷ ಆಯುಸ್ಸನ್ನು ಸೇರಿಸಿ ಕೊಡುತ್ತಾರೆ ಅವನ ಪ್ರಾರ್ಥನೆಯನ್ನು, ಕಣ್ಣೀರನ್ನು ನೋಡಿ. ಆಗ ಅವನು ಕೇಳುತ್ತಾನೆ ಯೆಶಾಯನನ್ನು ನೋಡಿ, ಇದಕ್ಕೆಲ್ಲ ನನಗೆ ಒಂದು ಗುರುತು ಬೇಕು, ಈಗ ದೇವರು ನನ್ನನ್ನು ವಾಸಿ ಮಾಡಿದ್ದಾರೆ. ನೋಡಿ, ಎಂಟನೇ ವಾಕ್ಯ, ಯೆಹೋವನು ನನ್ನನ್ನು ಗುಣಪಡಿಸ ಪಡಿಸುವನೆಂಬುದಕ್ಕೂ ನಾನು ನಾಡದು ಆತನ ಆಲಯಕ್ಕೆ ಹೋಗುವೆನೆಂಬುದಕ್ಕೂ ಗುರುತೇನು ಎಂದು ಕೇಳಿದ್ದಕ್ಕೆ ಅವನು ಯೆಹೋವನು ನುಡಿದದನ್ನು ನೆರವೇರಿಸುವನು ಎಂಬುದಕ್ಕೆ ಯೆಹೋವನಿಂದ ಗುರುತು ಕೇಳುತ್ತೀ, ಹಾಗಾದರೆ ನೆರಳು ಹತ್ತು ಮೆಟ್ಲು ಮುಂದೆ ಹೋಗಬೇಕೋ ಹಿಂದೆ ಬರಬೇಕೋ ಹೇಳು ಅಂದನು. ಹಾಲೆಲೂಯ. ಯೆಶಾಯನು ಕೂಡ ಸಾಧಾರಣವಾದ ಒಂದು ಪ್ರವಾದಿ ಅಲ್ಲ. ಯೆಶಾಯನ ಬಳಿಗೆ ಹಿಜ್ಕೀಯ ಡೌಟ್ ಆಗಿ ಕೇಳುತ್ತಾ ಇದ್ದಾನೆ, ದೇವರು ನನ್ನನ್ನು ಗುಣಪಡಿಸಿ. ಅಂದರೆ ಈ ಮರಣಕರವಾದ ವ್ಯಾಧಿಯಲ್ಲಿ ನಂಬಿಕೆ ಇಲ್ಲ, ಆದರೆ ದೇವರು ನಿನ್ನನ್ನು ಗುಣಪಡಿಸುವೆ ಎಂಬುದಾಗಿ ಹೇಳಿದರೂ ಕೂಡ ಹಿಜ್ಕೀಯನು ಹೇಳ್ತಾ ಇದ್ದಾನೆ, ನನಗೆ ಒಂದು ಗುರುತು ಬೇಕು, ದೇವರು ಗುಣಪಡಿಸುತ್ತಾನೆ ಎಂಬುದಾಗಿ ಹೇಗೆ ನಂಬಲಿ, ಗುರುತು ಕೊಡು ಅಂದಾಗ ಯೆಶಾಯ ಹೇಳುತ್ತಾನೆ, ದೇವರು ಅಂದದನ್ನು ಖಂಡಿತ ನೆರವೇರಿಸುತ್ತಾರೆ, ಆದರೂ ನಿನಗೆ ಗುರುತು ಬೇಕಾದರೂ ದೇವರು ಕೊಡುತ್ತಾರೆ ಎಂಬುದಾಗಿ ಹೇಳಿ ಹತ್ತು ಮೆಟ್ಲು ಈ ಒಂದು ಕ್ಲಾಕಲ್ಲಿ ಒಂದು ವೇಳೆ ಟೆನ್ ಸೆಕೆಂಡ್ಸ್ ಅಥವಾ ಟೆನ್ ಮಿನಿಟ್ಸ್ ಅಂತ ಇಟ್ಕೊಳ್ಳೋಣ, ಈ ಟೆನ್ ಮಿನಿಟ್ಸ್ ಮುಂದೆ ಹೋಗಬೇಕಾ ಕ್ಲಾಕಲ್ಲಿ, ಗಡಿಯಾರದಲ್ಲಿ ಟೆನ್ ಮಿನಿಟ್ಸ್ ಹಿಂದೆ ಹೋಗಬೇಕಾ ಅಂತ ಯೆಶಾಯ ಕೇಳುತ್ತಾ ಇದ್ದಾನೆ ಹಿಜ್ಕೀಯ ಅರಸನನ್ನು. What kind of sign you want, the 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 minutes to go forward or the the minutes hand to go backward ಎಂಬುದಾಗಿ ಹೇಳಿದಾಗ ಈ ಹಿಜ್ಕೀಯ ಹೇಳ್ತಾ ಇದ್ದಾನೆ, ಮುಂದೆ ಹೋಗೋದೇನೋ ಸುಲಭ, ಅದು ಅದು ನ್ಯಾಚುರಲ್ಲು, ಯಾಕಂದರೆ ಎಲ್ಲ ಗಡಿಯಾರದಲ್ಲೂ ಮುಂದೆ ಹೋಗುತ್ತಾ ಇರುತ್ತದೆ, ಆದರೆ ಹಿಂದಕ್ಕೆ ಹೋಗುವಂತೆ ಮಾಡು ಎಂಬುದಾಗಿ ಆ ಅರಸನು ಕೇಳಿದಾಗ ಯೆಶಾಯ ಯೆಹೋವನಿಗೆ ಮೊರೆ ಇಡುತ್ತಾ ಇದ್ದಾನೆ. ಹಾಲೆಲೂಯ. ಎಂಥ ನಂಬಿಕೆ, ಎಂಥ ವಿಶ್ವಾಸ.
ನೋಡ್ರಿ, ಅದನ್ನು ಮೊರೆ ಇಟ್ಟಾಗ ದೇವರು ಏನು ಮಾಡುತ್ತಾರೆ ಗೊತ್ತಾ? ಅದೇ ಕ್ಲಾಕಲ್ಲಿ ನೋಡ್ರಿ ಹತ್ತು ಮಿನಿಟು ಹಿಂದಕ್ಕೆ ಹೋಗೋ ಥರ ಮಾಡ್ತಾರೆ. ಯೋಚನೆ ಮಾಡಿ ನೋಡ್ರಿ, ಇದು ಅಸಾಧ್ಯವಾದ ಕಾರ್ಯ. ಅಂದರೆ ದೇವರು ಇಡೀ ಪ್ರಪಂಚದ ಒಂದು ಪದ್ಧತಿಯನ್ನೇ ದೇವರು ಹಿಂದಕ್ಕೆ ಹತ್ತು ಮೆಟ್ಟಲು ಆ ನೆರಳು ಹಿಂದಕ್ಕೆ ಹೋಗ್ತಾ ಇದೆ. ಆ ಸೂರ್ಯ ಗಡಿಯಾರದಲ್ಲಿ ಆ ನೆರಳು ಹತ್ತು ಸ್ಟೆಪ್ಸ್ ಅದು ಹಿಂದೆ ಹೋಗ್ತಾ ಇದೆ. ಹಲ್ಲೆಲೂಯಾ. ಅಸಾಧ್ಯವಾದ ಕಾರ್ಯ. ಓ, ಇದರಿಂದ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ದೇವರು ನೀವು ಏನು ಬೇಡಿಕೊಂಡರು, ಏನಾದರೂ ಬೇಡಿಕೊಳ್ಳಿರಿ ನನ್ನ ಹೆಸರಿನಲ್ಲಿ, ನಾನದನ್ನು ಮಾಡುತ್ತೇನೆ, ತಂದೆಯ ನಾಮದ ಮಹಿಮೆಗಾಗಿ ಎಂಬ ಹೇಳಿದ ದೇವರು ಇಂಥದನ್ನು ಕೂಡ ಮಾಡುತ್ತಾರೆ, ನಿಮ್ಮ ಜೀವನದಲ್ಲೂ ಮಾಡುತ್ತಾರೆ. ಯೋಚನೆ ಮಾಡಿ ನೋಡ್ರಿ. ಅದಕ್ಕೆ ದೇವರು ಹೇಳಿದ್ದಾರೆ, ನೀನು ಕಳೆದ ಎಲ್ಲ ವರ್ಷವನ್ನು ನನಗೆ ವಾಪಸ್ ಕೊಡುತ್ತೇನೆ. ಏನೆಲ್ಲ ನೀನು ಕಳ್ಕೊಂಡಿಯೋ, ಏನೆಲ್ಲ ನಾಶವಾಯಿತೋ ಆ ವರ್ಷಗಳನ್ನು ಕೂಡ ನೀನು ದುಃಖಪಟ್ಟ ವರ್ಷಗಳಿಗೆ ಸರಿಯಾಗಿ ನಾನು ನಿನ್ನನ್ನು ಸಂತೋಷಪಡಿಸುವೆನೆಂಬುದಾಗಿ ಹೇಳಿದ ವಾಗ್ದಾನಕ್ಕೆ ತಕ್ಕಂತೆ ಇಲ್ಲಿ ಎಜಿಕಿಯ ಅರಸನಿಗೆ ಮಾಡಿದ ಗುರುತು ಕೊಟ್ಟ ಹಾಗೆ ನಿಮಗೂ ಕೂಡ ದೇವರು ಮಾಡುತ್ತಾರೆ. ಪ್ರಾರ್ಥನೆ ಮೊರೆ ಇಡ್ರಿ, ದೇವರನ್ನ ಬಿಡಬೇಡ್ರಿ, ದೇವರ ಪಾದ ಹಿಡ್ಕೊಳ್ರಿ, ದೇವರ ಕಡೆಗೆ ಓಡಿ ಹೋಗ್ರಿ. ಹಾಲೆಲೂಯ, ಓ ಹಾಲೆಲೂಯ. ಯೆಶಾಯನು ಮೊರೆ ಇಟ್ಟನು. ಯೆಶಾಯ did not say it is not possible. ನಿನಗಿಷ್ಟು ಸಾಕಾಗಲ್ವಾ? ನಿನಗೆ ದೇವರು ಸೌಖ್ಯ ಕೊಟ್ಟಿದ್ದಾರೆ, ದೇವರು ನಿನಗೆ ಆಯುಷ್ಕಾಲ ಕೊಟ್ಟಿದ್ದಾರೆ, ದೇವರು ವಾಗ್ದಾನ ಮಾಡಿದ್ದಾರೆ, ಹಾಲೆಲೂಯ, ಇಂಥದ್ದೆಲ್ಲ ಕೊಟ್ಟಿದ್ದಾರೆ, ಯಾಕೆ why you need a sign ಅಂತ ಹೇಳಲಿಲ್ಲ. ಹೇಳಿದನು ಯೆಶಾಯ, okay, what do you want, ಏನಾಗಬೇಕು? ಓ, ಸೂರ್ಯನ ಗಡಿಯಾರದಲ್ಲಿ ಎಷ್ಟು ಪ ಮೆಟ್ಲುಗಳು ಹಿಂದಕ್ಕೆ ಹೋಗ್ಬೇಕಾ, ಮುಂದಕ್ಕೆ ಹೋಗ್ಬೇಕಾ? What do you desire? Hallelujah, ಸ್ತೋತ್ರ. ಆ ಅರಸನು ಕೇಳಿದಂತೆಯೇ ಆಯಿತು. ದೇವರು ಮಾಡಿದರು, ದೇವರು ಗುರುತನ್ನು ಕೂಡ ಕೊಟ್ಟರು, ಸೌಖ್ಯವನ್ನು ಕೊಟ್ಟರು, ನಿನಗೂ ಕೂಡ ಮಾಡುತ್ತಾರೆ. ಓ ಹಾಲೆಲೂಯ. ಮಗನೇ ಮಗಳೇ, ನೀನು ಕೇಳಿ ನೋಡು, ದೊಡ್ಡದಾಗಿ ಕೇಳಿ ನೋಡು. ಹಾಲೆಲೂಯ. ನಂಬಿಕೊಂಡು ಕೇಳಿ ನೋಡು. ದೇವರು ನಿನಗೆ ಕೇಳಿದ್ದನ್ನು ಕೊಡುವ ದೇವರು, ಮಾಡುವ ದೇವರು. It is nothing for God, nothing is too hard, nothing is too great for God. It is possible, everything is possible for God. ದೇವರು ಏಸಪ್ಪ ನಿಮಗೆ ಸ್ತೋತ್ರ. ಯಾರು ನಿಮ್ಮ ಮಕ್ಕಳು ಏನೇನು ಕೇಳ್ತಾ ಇದ್ದಾರಪ್ಪ, ಇಷ್ಟು ದೊಡ್ಡ ಸಾಲ ಹೇಗೆ ತೀರಿಸಲಿ, ಕೆಲಸನೇ ಇಲ್ಲ, ವರಮಾನನೇ ಇಲ್ಲ, ನಾನು ಏನು ಮಾಡಲಿ, ಇದು ಸಾಧ್ಯನಾ? ಅಸಾಧ್ಯವಾದ ಕಾರ್ಯ. ಆದರೆ ದೇವರೇ, ಮನುಷ್ಯರಿಂದ ಅಸಾಧ್ಯ, ನಿಮ್ಮಿಂದ ಸಾಧ್ಯ ಸ್ವಾಮಿ. ನಿನ್ನ ಮಕ್ಕಳನ್ನು ಬಿಡಿಸ್ರಿ ಏಸಪ್ಪ, ಇಂಥ ದೊಡ್ಡ ಹೊರೆಯಿಂದ ಬಿಡಿಸ್ರಿ ಅಪ್ಪ, ಇಂಥ ದೊಡ್ಡ ಕೋರ್ಟ್ ಕೇಸಿಂದ ಬಿಡಿಸ್ರಿ ಏಸಪ್ಪ. ಇಷ್ಟು ಅಪ್ಪ ಅನ್ಯಾಯ ಅಕ್ರಮ ತುಂಬಿದ ಈ ಜಗತ್ತಿನಲ್ಲಿ, ಈ ಸಮುದಾಯದಲ್ಲಿ ನನಗೆ ನ್ಯಾಯ ಸಿಕ್ಕುತ್ತಾ ಎಂಬುದಾಗಿ ಅಳುತ್ತಾ ಇರುವ ನಿನ್ನ ಮಕ್ಕಳಿಗೆ ನ್ಯಾಯ ಸಿಕ್ಕುವಂತೆ ಮಾಡು ಸ್ವಾಮಿ. ಅದ್ಭುತ ನಡೀಲಿ ಏಸಪ್ಪ. ಇಷ್ಟು ದೊಡ್ಡ ರೋಗ, ಇಷ್ಟು ಲಾಸ್ಟ್ ಸ್ಟೇಜ್ ನನಗೆ ಸೌಖ್ಯವಾಗುತ್ತಾ ಎಂಬುದಾಗಿರುವ ನಿನ್ನ ಮಕ್ಕಳಿಗೆ ಓ ಅಸಾಧ್ಯವಾದದನ್ನು ಮಾಡ್ರಿ ಏಸಪ್ಪ, ನಿಮಗೆ ಸಾಧ್ಯ ಸ್ವಾಮಿ, ನೀವು ಮಾಡ್ರಿ ಅಪ್ಪ, ನಿನ್ನ ಮಕ್ಕಳಿಗೆ ತೋರಿಸ್ರಿ ಅಪ್ಪ. ಹಿಜ್ಕೀಯ ಅರಸನಿಗೆ ಮಾಡಿದ ಹಾಗೆ ನಿನ್ನ ಮಕ್ಕಳಿಗೆ ಮಾಡ್ರಿ ಸ್ವಾಮಿ, ಮಾಡ್ರಿ ಸ್ವಾಮಿ. ಯಾರ್ಯಾರು ಅಳುತ್ತಾ ಇದ್ದಾರೆ ಈಗ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಈಗ, ಗೊಂದಲದಲ್ಲಿದ್ದಾರೆ, ಯಾಕೆ ನನಗೆ ಈ ಕಷ್ಟ ಎಂಬುದಾಗಿ ಒದ್ದಾಡುತ್ತಾ ಇರುವ ನಿನ್ನ ಮಕ್ಕಳಿಗೆ ಅಂಥ ಅದ್ಭುತ ನಡೀಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಕೇಳುವಾಗ ದೇವರು ಕೊಡುವ ದೇವರು, ಬೇಡಿಕೊಂಡದನ್ನು ಕೊಡುವ ದೇವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.